Good morning friends. ಈಗ ಮತ್ತೊಮ್ಮೆ ನಾವು ನಾಮಪದಗಳಿಂದ ವಿಶೇಷಣಗಳ ರಚನೆ ನೋಡೋಣ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾಮಪದಗಳಿಂದ ವಿಶೇಷಣಗಳ ರಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು formation of adjectives from noun. Formation of adjectives from noun ಅಂದರೆ ನಾಮಪದಗಳಿಂದ ವಿಶೇಷಣಗಳ ರಚನೆ ಅಂತಾಗುತ್ತೆ. ಈ ಹೊತ್ತಿನ ಮೊದಲನೇ ನಾಮಪದ ಉಲ್ಲಾಸ ಅಂದರೆ ಇಂಗ್ಲೀಷಲ್ಲಿ ಹೇಳಬೇಕು ಮೆರಿಮೆಂಟು ಅಂದರೆ ಉಲ್ಲಾಸ. ಹಾಗೆ ಅದರ ವಿಶೇಷಣ ಉಲ್ಲಾಸದ ಅಂತಾಗುತ್ತೆ. ಇಂಗ್ಲೀಷಲ್ಲಿ ಹೇಳಬೇಕು ಮೆರ್ರಿ. ಮೆರ್ರಿ ಅಂದರೆ ಅಡ್ಜೆಕ್ಟಿವ್. ನಂತರ ನಾಮಪದ ಅಲ್ಲ ಅರಸೊತ್ತಿಗೆ. ಅರಸೊತ್ತಿಗೆ ಅದು ನಾನು ನೌನ್ ಆಗಿದೆ, ಅಂದರೆ ರಾಯಲ್ಟಿ ಆಗಬೇಕು. ಮತ್ತೆ ಮತ್ತೆ ಕೇಳಿ, ರಾಯಲ್ಟಿ ಅಂದರೆ ನೌನು, ಅದರ ಅರ್ಥ ಅರಸೊತ್ತಿಗೆ, ಅದು ನಾಮಪದ ಅಂತ ಹೇಳಬೇಕಾಗುತ್ತೆ. ಹಾಗೆ ವಿಶೇಷಣ ಬಗ್ಗೆ ಹೇಳ್ಬೇಕಾದ್ರೆ ಅರಸೊತ್ತಿಗೆ ಅನ್ಬೇಕು, ಅಂದರೆ ಇಂಗ್ಲೀಷಲ್ಲಿ ರಾಯಲ್ಟಿ ಅಂತ ಅಬ್ಜೆಕ್ಟಿವ್ ಆಗುತ್ತೆ. ನಂತರದ ನೌನು ಸಕ್ರೆಡ್ನೆಸ್. ಸಕ್ರೆಡ್ನೆಸ್ ಅನ್ಬೇಕು, ಅಂದರೆ ಕನ್ನಡದಲ್ಲಿ ನಾಮಪ ನಾಮಪದ ಅದರ ಪವಿತ್ರ ಅಂತ ಅರ್ಥ ಬರುತ್ತೆ. ನಾಮಪದಕ್ಕೆ ಇಂಗ್ಲೀಷಲ್ಲಿ ನೌನ್ ಅನ್ಬೇಕು. ಇಲ್ಲಿ ಪವಿತ್ರ ಅನ್ನೋದು ನಾಮಪದ, ಇಂಗ್ಲೀಷಲ್ಲಿ ನೌನ್ ಅಂದರೆ ಅದಕ್ಕೆ ಸಕ್ರೆಡ್ನೆಸ್ ಅನ್ಬೇಕು. ಅದರ ಅಬ್ಜೆಕ್ಟಿವ್ is sacred ಅಂದರೆ ಅದರ ವಿಶೇಷಣ ಇದು ಪವಿತ್ರವಾದ ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ನೌನ್ ಇದು ಸೇಫ್ಟಿ. ಸೇಫ್ಟಿ ಅಂದರೆ ಅರ್ಥ ನಾವು ಸುರಕ್ಷತೆ. ಸುರಕ್ಷಿತತೆ ಅನ್ನೋದು ನಾಮಪದ, ಅದರ ವಿಶೇಷಣ ಸುರಕ್ಷಿತ. ಸುರಕ್ಷಿತ ಅನ್ನೋದು ವಿಶೇಷಣ. ಹಾಗೆ ಇಂಗ್ಲೀಷಲ್ಲಿ ಹೇಳ್ಬೇಕು ಅಬ್ಜೆಕ್ಟಿವ್. ಅಬ್ಜೆಕ್ಟಿವ್ ಹೇಳ್ಬೇಕಾದ್ರೆ ಸೇಫ್ ಅನ್ಬೇಕು. ಮುಂದಿನ ನಾಮಪದ ಕೊರತೆಯುಳ್ಳ ಅಂತ ಆಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ನೌನ್ ಅಂತ ಹೇಳ್ಬೇಕು. ನೌನಿಗೆ ಸ್ಕೇರ್ಸಿಟಿ. ಇಂಗ್ಲೀಷಲ್ಲಿ ಇರುವ ನೌನು ಸ್ಕೇರ್ಸಿಟಿ, ಅದೇ ಕನ್ನಡದಲ್ಲಿ ನಾಮಪದ. ನಾಮಪದ ಅಂದರೆ ಕೊರತೆಯುಳ್ಳ ಅಂತ ಆಗುತ್ತೆ. ಅದನ್ನೇ ಮುಂದುವರಿಸಬೇಕಾದ್ರೆ ಕೊರತೆ ಅಂತ ಹೇಳ್ಬೇಕು ಇಂಗ್ಲೀಷಲ್ಲಿ, ಸಾರಿ ಕನ್ನಡದಲ್ಲಿ. ಅದು ಒಂದು ವಿಶೇಷಣ. ಅದನ್ನೇ ಇಂಗ್ಲೀಷಲ್ಲಿ ಅಬ್ಜೆಕ್ಟಿವ್ಸ್ ಅಬ್ಜೆಕ್ಟಿವಲ್ಲಿ ಹೇಳ್ಬೇಕು ಸ್ಕೇರ್ಸ್. ನೆಕ್ಸ್ಟು ನೌನ್ ಇದು ಸಿವಿಯರಿಟಿ. ಸಿವಿಯರಿಟಿ ಅಂದರೆ ಕನ್ನಡದಲ್ಲಿ ಉಗ್ರತೆ ಅಥವಾ ಕಠೋರತೆ. ಇಲ್ಲಿ ಸಿವಿಯರಿಟಿ ಅನ್ನೋದು ನೌನು, ಅದೇ ಅರ್ಥ ಬರುವಂಥ ನಾಮಪದ ಉಗ್ರತೆ ಅಥವಾ ಕಠೋರತೆ ಆಗುತ್ತೆ. ಹಾಗೆ ಅದರ ವಿಶೇಷಣ ಹೇಳ್ಬೇಕಾದ್ರೆ ನಾವು ಹೇಳಬೇಕು ಉಗ್ರ ಅಥವಾ ಕಠೋರ ಕನ್ನಡದಲ್ಲಿ. ಆದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಅಬ್ಜೆಕ್ಟಿವಲ್ಲಿ ಹೇಳ್ಬೇಕಾದ್ರೆ ಸಿವಿಯರ್. ನೆಕ್ಸ್ಟು ನೌನ್ ಇದು ಶಾರ್ಟೇಜ್. ಶಾರ್ಟೇಜ್ ಅಂದರೆ ಕೊರತೆ. ಇಲ್ಲಿ ಕೊರತೆ ಅನ್ನೋದು ನಾಮಪದ. ಶಾರ್ಟೇಜ್ನ ಅಬ್ಜೆಕ್ಟಿವ್ is short ಅಂದರೆ ಕೊರತೆಯುಳ್ಳ ಅಂತ ಆಗುತ್ತೆ. ಇದು ಒಂದು ವಿಶೇಷಣ ಆಗುತ್ತೆ. ಮುಂದೆ ಏಕಾಂಗಿತನ ಅಂತ ಹೇಳ್ಬೇಕಾದ್ರೆ ಏಕಾಂಗಿತನ ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಸಾಲಿಟ್ಯೂಡು. ಸಾಲಿಟ್ಯೂಡು ಅನ್ನೋದು ನೌನು, ಇದರ ಅಬ್ಜೆಕ್ಟಿವ್ is solitary ಅಂದರೆ ಏಕಾಂತ.
ನೆಕ್ಸ್ಟು ನೌನ್ ಇದು ಸ್ಪ್ಲೆಂಡರ್. ಸ್ಪ್ಲೆಂಡರ್ ಅಂದರೆ ಭವ್ಯತೆ. ಇದರ adjective is splendid. Splendid ಅಂದರೆ ಅರ್ಥ ಕನ್ನಡದಲ್ಲಿ ಭವ್ಯವಾದ. ಇದು ಒಂದು ನಾವು ವಿಶೇಷಣ ಆಗಿದೆ. ನೆಕ್ಸ್ಟು ನೌನ್ ಇದು ಸ್ಟ್ರೆಂತ್. ಸ್ಟ್ರೆಂತ್ ಅಂದರೆ ಶಕ್ತಿ. ಇಲ್ಲಿ ಶಕ್ತಿ ಅನ್ನೋದು ನಾಮಪದವಾಗಿದೆ. ಸ್ಟ್ರೆಂತ್ನ ಅಡ್ಜೆಕ್ಟಿವ್ ಇದು ಸ್ಟ್ರಾಂಗ್, ಅರ್ಥ ಶಕ್ತಿಶಾಲಿ ಅಂತಾಗುತ್ತೆ. ಇದರ ಇದು ಒಂದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನ್ ಇದು ಸ್ಟುಪಿಡಿಟಿ. ಸ್ಟುಪಿಡಿಟಿ ಅಂದರೆ ಮೂರ್ಖತನ. ಇದು ಒಂದು ನಾಮ ನಾಮಪದವಾಗಿದೆ. Adjective of stupidity stupid ಅಂದರೆ ಮೂರ್ಖ. ಮೂರ್ಖ ಅನ್ನೋದು ವಿಶೇಷಣ ಆಗಿದೆ. ನೌನ್ is slowness ಅಂದರೆ ಕನ್ನಡದಲ್ಲಿ ಮಂದತ್ವ ಅಥವಾ ನಿಧಾನತೆ ಅಂತ ಹೇಳ್ಬೋದು. The adjective of slowness ಇದು ಸ್ಲೋ. ಸ್ಲೋ ಅಂದರೆ ಸಾವಕಾಶ ಅಥವಾ ನಿಧಾನ ಅಂತ ಹೇಳ್ಬೋದು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ಗ್ರಾಮರಲ್ಲಿ ಬರುವ ನಾಮಪದಗಳಿಂದ ವಿಶೇಷಣಗಳನ್ನ ತಿಳಿಯೋಣ. ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ adjectives from noun ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ತಿಳ್ಕೊಳ್ಳಿ. ಹಾಗೆ ಮಾಡಿದರೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you very much.